ಮಾನ್ಯರೇ, ಊರಿನ ಸಮಸ್ತ ನಾಗರಿಕರೇ ಮತ್ತು ನನ್ನ ಪ್ರೀತಿಯ ಶಿಕ್ಷಕ ವೃಂದದವರೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲರಿಗೂ 78ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಇಂದು ನಮ್ಮ ನಿಮ್ಮೆಲ್ಲರ ಜೀವನದಲ್ಲಿ ಸುವರ್ಣಾಕ್ಷರದಿಂದ ಬರೆದಿರುವ ಅತ್ಯಮೂಲ್ಯವಾದ ದಿನ. ಕಾರಣ, ಬ್ರಿಟಿಷರು ನಮ್ಮ ದೇಶವನ್ನು ಬಿಟ್ಟು ತೊಲಗಿದ ದಿನ. ಪರಕೀಯರ ಸಂಕೋಲನೆಯನ್ನು ಭಾರತ ಮಾತೆಯು ಕಿತ್ತು ಎಸೆದ ದಿನ ಈ ಒಂದು ಮಹಾಸುದಿನ. ಅದುವೇ 1947 ಆಗಸ್ಟ್ 15ರಂದು ಇತಿಹಾಸದಲ್ಲೇ ಮೈಲುಗಲ್ಲು ಸಾಧಿಸಿದ ದಿನವಾಗಿದೆ. ಒಂದು ಕಾಲದಲ್ಲಿ ಸರ್ವ ಸಂಪದ್ಭರಿತವಾದ ಭಾರತಕ್ಕೆ ಕೇವಲ ಬ್ರಿಟಿಷರು ಸಾಂಬಾರ್ ಪದಾರ್ಥಗಳಿಗಾಗಿ ವ್ಯಾಪಾರಕ್ಕೆಂದು ಬಂದು ನಮ್ಮ ದೇಶದಲ್ಲಿಯೇ ನೆಲೆಯೂರಿ ನಮ್ಮ ದೇಶದ ಜನರ ಮಧ್ಯೆ ಬಿರುಕುಗಳನ್ನು ಮೂಡಿಸಿದರು. ಭಾರತಕ್ಕೆ ಬಂದ ವಿದೇಶಿಗರಲ್ಲಿ ಬ್ರಿಟಿಷರು ಸುಮಾರು 200ರಿಂದ 300 ವರ್ಷಗಳ ಕಾಲ ಭಾರತ ಮತ್ತು ಭಾರತೀಯರನ್ನು ದಾಸ್ಯದಲ್ಲಿ ನೂಕಿಸಿದರು. ದೇಶ ನಮ್ಮದು, ಭೂಮಿ ನಮ್ಮದು, ಇಲ್ಲಿಯ ಸಂಪತ್ತು ನಮ್ಮದು, ಆದರೆ ದಬ್ಬಾಳಿಕೆ ಮಾತ್ರ ಬ್ರಿಟಿಷರದ್ದು. ಎಂಥ ವಿಪರ್ಯಾಸ ನೋಡಿ! ಭಾರತಾಂಬೆಯು ತನ್ನ ಬೃಹತ್ ಸಾಮ್ರಾಜ್ಯದಲ್ಲಿ ತಾನೇ ಬಂದಿಯಾಗಿರುವ ಕಾಲವದು. ಆದರೂ ಧೈರ್ಯವಂತ, ಸಾಹಸವಂತ, ಬುದ್ಧಿವಂತ ಮಕ್ಕಳ ತಾಯಿಯವಳು. ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ ಎಂಬಂತೆ ದಿನೇ ದಿನೇ ಹೆಚ್ಚಾಗುತ್ತಿರುವ ಬ್ರಿಟಿಷರ ದಬ್ಬಾಳಿಕೆಯನ್ನು ಹತ್ತಿಕ್ಕಲು ಹಲವಾರು ಮಹಾನ್ ನಾಯಕರು ಹೋರಾಡಲು ಸಿದ್ಧರಾದರು. ಅವರಲ್ಲಿ ಬಾಲ್ ಗಂಗಾಧರ್ ತಿಲಕ್, ಸುಭಾಷ್ ಚಂದ್ರ ಬೋಸ್, ಮಹಾತ್ಮ ಗಾಂಧಿ, ಡಾಕ್ಟರ್ BR Ambedkar, Kittur Rani Chennamma, Jhansi Rani Lakshmibai, Rani Abbakka Devi, ಇನ್ನೂ ಹಲವಾರು ಮಹಾನ್ ನಾಯಕ ನಾಯಕಿಯರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿ ಸ್ವತಂತ್ರಕ್ಕಾಗಿ ಹೋರಾಡಲು ಸಿದ್ಧರಾದರು. ಅದರಲ್ಲಿ ಬಾಲ್ ಗಂಗಾಧರ್ ತಿಲಕ್ ರವರು "ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ" ಎಂದರು. ಹಾಗೆಯೇ ಸುಭಾಷ್ ಚಂದ್ರ ಬೋಸ್ ರವರು "ನೀವು ನನಗೆ ರಕ್ತವನ್ನು ಕೊಡಿ, ನಾನು ನಿಮಗೆ ಸ್ವತಂತ್ರವನ್ನು ನೀಡುತ್ತೇನೆ" ಎಂದರು. ಅದರಂತೆಯೇ ಮಹಾತ್ಮ ಗಾಂಧೀಜಿಯವರು "ಮಾಡು ಇಲ್ಲವೇ ಮಡಿ" ಎಂಬ ಘೋಷವಾಕ್ಯದೊಂದಿಗೆ ಭಾರತದ ಜನರಲ್ಲಿ ದೇಶಭಕ್ತಿಯನ್ನ ಮೂಡಿಸಿದರು. ಈ ಎಲ್ಲ ಮಹಾನ್ ನಾಯಕ ನಾಯಕಿಯರ ಹೋರಾಟದ ಫಲವಾಗಿ 1947 ಆಗಸ್ಟ್ 15ರಂದು ನಮ್ಮ ದೇಶ ಸ್ವತಂತ್ರವಾಯಿತು. ಈ ಎಲ್ಲ ಮಹಾನಾಯಕ ನಾಯಕಿಯರಿಗೂ ನನ್ನದೊಂದು ಸಲಾಂ ಎಂದು ಹೇಳುತ್ತಾ ಈ ಒಂದು ಚಿಕ್ಕ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್. ಸರ್ವೇ ಜನ ಸುಖಿನೋ ಭವಂತು.